ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾ ಇರೋದು ಇದು ಸಿದ್ಧಗಂಗಾ ಜಾತ್ರೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಈಗ ಈ ವಿಡಿಯೋದಲ್ಲಿ ಓರಿ ಮತ್ತು ಓರಿ ಕರುಗಳು ಇರೋದೆಲ್ಲ ವಿಡಿಯೋ ಇರುತ್ತೆ. ಒಳ್ಳೊಳ್ಳೆ ಓರಿಗಳ್ದೆಲ್ಲ ಇರುತ್ತೆ ಇದರಲ್ಲಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಯಾರು ನೋಡಿಲ್ಲ ಅನ್ನೋರು ನಮ್ಮ ಚಾನಲ್ ಹೋಗಿ ನೋಡಿ. ತುಂಬ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಅಣ್ಣ, ನಿಮ್ಮ ಹೆಸ್ರೇನು?
ಬೊಮ್ಮಣ್ಣ,
ಬೊಮ್ಮಣ್ಣ. ಯಾವೂರಣ್ಣ ನಿಮ್ಮದು?
ಮಾಗಡಿ ತಾಲೂಕು ಮಾಡ್ಬಳ್ಳ ಹೋಬಳಿ, ಮಟನ್ದೊಡ್ಡಿ, ಅಜ್ಜನಹಳ್ಳಿ ಮಟನ್ದೊಡ್ಡಿ,
ಮಾಗಡಿ ಅಜ್ನಹಳ್ಳಿ.
ಅಜ್ಜನಹಳ್ಳಿ ಮಟನ್ದೊಡ್ಡಿ.
ಅಣ್ಣ, ಈ ಓರಿಗೆ ಎಷ್ಟು ವಯಸ್ಸಾಗೈತೆ ಇದಕ್ಕೆ?
ಒಂದು ವರ್ಷ.
ಒಂದು ವರ್ಷ. ಈ ಓರಿಗೆ ಮೇವೇನೇನು ಕೊಡ್ತೀರಾ?
ಬೂಸ, ರವೆ, ಹುಳ್ಳಿಕಾಳು.
ಹಾಲೇನಾರು ಕುಡಿಸ್ತೀರಾ? ಹಾಲೇನಾರು ಕುಡಿಸ್ತೀರಾ ಅಣ್ಣ ಇದಕ್ಕೆ?
ಒಂದೊಂದು ಲೀಟ್ರ್ ಹಾಲು
ಒಂದೊಂದು ಲೀಟ್ರ್ ಹಾಲು ಕೊಡ್ತೀರಾ? ಮೊಟ್ಟೆ ಮೊಟ್ಟೆ ಏನಾರು ಕೊಡ್ತೀರಾ?
ಮೊಟ್ಟೆ ಒಂದೊಂದು, ಸಾಯಂಕಾಲ ಒಂದು, ಬೆಳಿಗ್ಗೆ.
ಮೊಟ್ಟೆ ಅಂದರೆ ಮೇವೆಲ್ಲ ಏನು ಹಾಕ್ತೀರಿ? ಮೇವು
ರಾಗಿ ಹುಲ್ಲು.
ರಾಗಿ ಹುಲ್ಲು, ಹಸಿ ಹುಲ್ಲು ಏನಾಗಲ್ವಾ
ಏನು
ಅಣ್ಣ? ಇದು ಓರಿಗೆ ಮಾಡ್ತೀರಾ ಅಥವಾ ಎತ್ತಿಗೆ ಇದು?
ಓರಿಗೆ ಓರಿಗೆ ಬಿತ್ತನೆ ಓರಿ.
ಬಿತ್ತನೆ ಓರಿಗೆ. ಈ ಕರು ಯಾವ ಓರಿಗೆ ಹುಟ್ಟಿದ್ದು ಅಂತ ಏನಾರು ಗೊತ್ತಾ?
ಯಾವ
ಕರಿಯಪ್ಪನವ್ರಿಗೆ ಹುಟ್ಟಿತ್ತು, ಕರಿಯಪ್ಪನವರಿಗೆ.
ಗೊಲ್ರಟ್ಟಿ ಕರಿಯಪ್ಪನವರಿಗೆ. ಇದು ನೀವು ಓರಿಗೆ ಅಂತ ಸೆಲೆಕ್ಟ್ ಮಾಡಿದಿರಲ್ಲ, ಅಂದರೆ ಏನೇನು ನೋಡಿ ಸೆಲೆಕ್ಟ್ ಮಾಡ್ತೀರ ಅದನ್ನ? ಅದನ್ನ ಹೇಳಕ್ತೀರ?
ಸುಳಿ ಸುತ್ತುಗಳು ಎಲ್ಲ ನೋಡಿ, ರೇಕು, ಈ ರೇಕ್ ನೋಡ್ತೀವಿ, ಈ ಸುಳಿ ನೋಡ್ತೀವಿ, ಇಲ್ಲಿ ಇಲ್ಲಿ ಸುಳಿ ನೋಡ್ತೀವಿ, ಇಲ್ಲೊಂದು ನೋಡ್ತೀವಿ,
ಅದೇ ಏನೇನು ನೋಡ್ತೀರಿ ಅಲ್ಲಿ? ಈ ಸುಳಿ, ಹಾಗೆ ಮೂರು ಸುಳಿ ಅಷ್ಟೇ ಇರಬೇಕು, ಇನ್ಯಾವುದೂ ಇರಬಾರ್ದು.
ಸೆಂಟ ಸುಳಿ ನೋಡ್ತೀವಿ, ಗುಂಡಿಗೆ ಸುಳಿ ನೋಡ್ತೀವಿ.
ಇಲ್ಲಿ ಗುಂಡಿಗೆ ಸುಳಿ,
ಆಮೇಲೆ ಇನ್ನೇನು ಅಡೀಲಿ ಕತ್ತತ್ರ
ಅದೇ ಗುಂಡಿಗೆ ಸುಳಿ.
ಹಾಗೆ ಈ ಗಂಧ ಗಂಧೋಳ ಏನಾರು ಇರಬೇಕು, ಅದು
ಹಾಂ, ಇದು ಇರಬಾರ್ದು, ಇದು
ಅದು ಇರ್ ಇರಬಾರ್ದು ಅದು.
ಇರಬಾರ್ದು.
ಇರಬಾರ್ದು.
ಇಷ್ಟನ್ನು ನೋಡಿ ನೀವು ಓರಿಗೆ ಅಂತ ಸೆಲೆಕ್ಟ್ ಮಾಡ್ತೀರಾ ಇದು.
ಹಾಂ, ಓರಿ.
ಸೊ ಇದನ್ನು ನೀವು ಇನ್ನು ಇದನ್ನ ಎತ್ತಿಗೆ ಅಂದರೆ ಹಸುಗಳಿಗೆ ಬಿಡಬೇಕು ಅಂದರೆ ಇನ್ನು ಎಷ್ಟು ದಿನ ಆದಮೇಲೆ ಬಿಡ್ತೀರಾ?
ಇನ್ನು ಒಂದು ಆರೇಳು ತಿಂಗಳು ಅಲ್ಲಾಗಬೇಕು, ಎರಡು ಹಲ್ಲು ಬೀಳಬೇಕು,
ಎರಡಲ್ಲ ಬಿದ್ದಾಗ ಬಿಡ್ತೀರಾ? ಎರಡಲ್ಲಾಗೋವರೆಗೂ ಬಿಡೋಲ್ಲ ಇದು.
ಎರಡು ಹಲ್ಲು.
ಅಂದರೆ ನೀವು ಈ ಓರಿ ಒಂದೇ ಸಾಕಿರೋದಾ ಅಥವಾ ಹಸು ಕರು?
ಒಂದೇ ಒಂದೇ ಹಸು ಅದೇ ಮನೇಲಿ.
ಹಸು ಇದ್ದಾವೆ.
ಹಾಗೆ ಈ ಜಾತ್ರೆಗೆ ಸಿದ್ಧಗಂಗೆಗೆ ಇದು ಬಿಟ್ಟು ಬೇರೆ ಯಾವ್ದಾದ್ರು ತಂದಿದ್ದೀರಾ?
ಇಲ್ಲ ಸರ್, ಇದು ಅದೊಂದು ಕರ, ಇದೊಂದು.
ಇದೊಂದೇ ಒಂದು ಕರ ಇದು. ಸೊ ಬೆಲೆ ಏನು ಹೇಳ್ತೀರಿ ಇದಕ್ಕೆ?
ಇದು ಒಂದೂವರೆ ಹೇಳ್ತಾ ಇದ್ದೀವಿ.
ಒಂದೂವರೆ ಲಕ್ಷ, ಒಂದು ಲಕ್ಷದ ಐವತ್ತು ಸಾವಿರ.
ಅಯ್ಯೋ,
ಇಲ್ಲಿ ಸೇಲ್ ಮಾಡೋಕೆ ಬಂದಿದ್ದೀರಾ ಅಥವಾ ಸುಮ್ಮನೆ ಕಾಂಪಿಟೇಷನ್ಗೆ?
ಸೇಲ್ ಮಾಡಕ್ಕೆ ಬರ್ತೀವಿ, ಆಗಲಿಲ್ಲ ಅಂದರೆ ಕಮಿಟಿ ನೋಡ್ಕೊಂಡು ಮನೆಗೆ ಹೋಗ್ತೀವಿ.
ಅಣ್ಣ ನಿಮ್ಮ ಹೆಸರು?
ಬೊಮ್ಮಣ್ಣ.
ಬೊಮ್ಮಣ್ಣ. ಯಾವೂರಣ್ಣ ನಿಮ್ಮದು?
ಮಟನ್ ದೊಡ್ಡಿ.
ಮಟನ್ ದೊಡ್ಡಿ.
ಅದೇ ಅವರು
ನೀವು ಅಣ್ಣ ಸಿದ್ಧಗಂಗೆ ಜಾತ್ರೆಗೆ ಒಂದು ಕರು ಹಾಕೊಂಡಿದ್ದೀರ? ಇದು
ಇವು ಎರಡು ನನ್ನವೇ.
ಎರಡು ನಿಮ್ಮವೇ. ಓರಿ ಜೊತೆಗೆ ಇದೊಂದು ಕರು ಹಾಕೊಂಡಿದ್ದೀರ.
ಇದೊಂದು ಕರ ಅಂತ.
ಇದು ಅಣ್ಣ ಓರಿ ಕರು ಎಷ್ಟು ವರ್ಷ ಇದಕ್ಕೆ?
ಇದಕ್ಕೆ ಆರು ತಿಂಗಳು.
ಆರು ತಿಂಗಳು. ಅಂದರೆ ಇದು ಯಾವ ಊರಿಗೆ ಹುಟ್ಟಿರೋದು?
ಇದು ಇದು ಗೊಲ್ರಟ್ಟಿ ಊರಿಗೆ ಹುಟ್ಟಿರೋದು.
ಇದು ಗೊಲ್ರಟ್ಟಿ ಓರಿಗೆ ಹುಟ್ಟಿರೋದು, ಅಜ್ರಳ್ಳಿ.
ಅಜ್ಜಳ್ಳಿ.
ಹ್ಞೂ, ಅಜ್ಜಿ.
ಇದಕ್ಕೆ ಅಣ್ಣ ಮೇವೆಲ್ಲ ಏನೇನು ಕೊಡ್ತೀರಾ?
ಇದಕ್ಕೆ ಉಳ್ಳಿ,
ಹುರುಳಿ, ಹುರುಳಿ,
ಆಮೇಲೆ ರವೆ, ಒಣಹುಲ್ಲು.
ಹೊಣ್ಣೋಲು. ಹಾಲೇನು ಕೊಡಲ್ಲ,
ಇದಕ್ಕೆ ಹಾಲು ಗಿಲು ಏನು ಕೊಡ್ತಾಯಿಲ್ಲ ನಾವು.
ಹ್ಞೂ, ಯಾರೋ ಇವಾಗ ಬರ್ತಾರೆ.
ಇದನ್ನ ಕೂಟಕ್ಕೆ ಹಾಕಕ್ಕೆ ಅಂತ ತಗೊಂಬಂದಿದ್ದೀನಿ. ಇದಕ್ಕೆ ಇದ್ರ ಜೊತೆ ಕೂಟಕ್ಕೆ ಹಾಕಕ್ಕೆ ಅಂತ ತಗೊಂಬಂದಿದ್ದೀನಿ.
ಕೂಟಕ್ಕೆ ಹಾಕಕ್ಕೆ ತಂದಿದ್ದೀರಾ, ಸೇಲ್ಗೇನಿಲ್ಲ.
ಹೇಳಿಗೇನಿಲ್ಲ ಇದು.
ಬೆಲೆ ಏನು ಹೇಳ್ತೀರಾ ಹೇಳಿದ್ರೆ?
ಇದಕ್ಕೆ ನಲ್ವತ್ತು ನಲ್ವತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ನಲವತ್ತೈದು ಸಾವಿರ.
ಹಾಂ
ಮುಂದೆ ಇದು ಚಪ್ರದ ಎತ್ತಾಗುತ್ತಾ?
ಹಾಂ ಆಯ್ತು.
ಬಿತ್ತನೆಗೆ ಬರುತ್ತಾ?
ಬಿತ್ತನೆ ಬರಲ್ಲ,
ಬಿತ್ತನೆಗೆ ಬರಲ್ಲ, ಚಪ್ರದ ಎತ್ತಾಗುತ್ತೆ.
ಕೂಡ್ತಿತ್ತು.
ಒಂದು ಕೂಟ ಎತ್ತಾಯ್ತು, ಒಳ್ಳೆ ಎತ್ತಾಯ್ತು.
ಒಳ್ಳೆ ಎತ್ತಾಗುತ್ತೆ ಇದು.
ಅದಕ್ಕೆ ತಗೊಂಬಂದಿದ್ದು. ಅದ್ರ ಜೊತೆಗೆ ಎತ್ತು ಹಾಕೋಣ ಅಂತ ತಂದಿದ್ದು ಇದನ್ನ.
ನೋಡಿ ಸ್ನೇಹಿತರೆ, ಇವು ತುಂಬ ದೊಡ್ಡ ಎತ್ತಿವು, ಚಪ್ರದ ಎತ್ತಿವು ಕೂಡ. ನೋಡ್ಬೋದು ಯಾವ ಸೈಜ್ ಇದ್ದಾವೆ ಅಂತ. ತುಂಬ ಸಖತ್ತಾಗಿ ಮೇಯಿಸಿದ್ದಾರೆ. ತುಂಬ ರ್ಯಾಶ್ ಇದ್ದಾವೆ ಇವು ಎತ್ತು, ಹತ್ರ ಯಾರನ್ನೂ ಸೇರಿಸಲ್ಲ. ನೋಡ್ಬೋದು ನೀವೇ, ಎರಡೆತ್ತು ಒಂದೇ ಎತ್ತು, ಅಂದರೆ ಎರಡು ಕೂಡ ಒಂದೇ ಥರ ಇದ್ದಾವೆ ಅಂತ. ಒಂದೇ ಎತ್ತು ಅಂದರೆ ಸೊ ಬಣ್ಣ ಕೂಡ ಒಂದೇ ಥರ ಇದ್ದಾವೆ. ನೋಡ್ಬೋದು, ಇವೆಲ್ಲ ಅಲ್ಲಾಗದೇ ಇರೋ ಕರುಗಳು ಇವು. ಇವು ಕೂಡ ಸಾಕಿದ್ರೆ ಮುಂದೆ ಒಂದಿನ ಈ ಎತ್ತು ಥರನೇ ಬೆಳೀತವೆ. ಹಾಗೆ ಇವು ತುಂಬ ದೊಡ್ಡ ಸೈಜ್ ಇರೋ ಕೆಲಸದ ಎತ್ತಿವು, ಶೋಕಿಗೂ ಆಗ್ತವೆ. ಸ್ವಲ್ಪ ಕೊಂಬೆಲ್ಲ ಸರಿ ಮಾಡಿಸ್ಬೇಕು.
ಅಣ್ಣ, ನಿಮ್ಮ ಹೆಸರು ಹೇಳಿ, ಹಾಗೆ ನಿಮ್ಮ ಊರು ಯಾವುದು ಎಲ್ಲ ಹೇಳಿ.
ನಮ್ಮದು ನೆಲಮಂಗಲ ತಾಲೂಕು ಸೋಲ್ದೇವನಹಳ್ಳಿ ಅಂತ, ಮುತ್ತರಂಗಯ್ಯ ಅಂತ.
ನೆಲಮಂಗ್ಲ. ನಿಮ್ಮ ಹೆಸರು ಅಣ್ಣ? ಇವು ಅಣ್ಣ ಎತ್ತು ಎಷ್ಟಲ್ಲ ಇವು?
ಇವು ಕಡೆಯಲ್ಲಿ ಉಡ್ತಾವೆ ಸರ್.
ಕಡೆಯಲ್ಲ. ಅಂದರೆ ಇವು ಕೆಲ್ಸಕ್ಕೆ ಶೋಕಿಗ?
ನಾವು ಕೆಲಸ ಎಲ್ಲ ಮಾಡಿದ್ದೀವಿ, ಶೋಕಿಗೂ ಕಟ್ಕೊಂಡಿದ್ದೀವಿ, ಕೆಲಸನೂ ಮಾಡಿದ್ದೀವಿ.
ಶೋಕಿ ಕೆಲಸ ಎರಡೂ ಮಾಡ್ತೀರಿ.
ಹ್ಞೂ, ಎರಡು ಎರಡು ಮಾಡಿದ್ದೀವಿ.
ಅಂದರೆ ಇವಕ್ಕೆಲ್ಲ ಮೇವೇನೇನು ಕೊಡ್ತೀರಾ?
ಏನಿಲ್ಲ, ಹಿಂಡಿ ರವೆ ಬುಸ, ಚಕ್ಕೆ ಬುಸ, ಜೋಳದ ನುಚ್ಚು,
ಮೇವು ಹುಲ್ಲು,
ಹುಲ್ಲು, ರಾಗಿ ಹುಲ್ಲು, ನೆಲ್ಲುಲ್ಲು.
ರಾಗಿ ಹುಲ್ಲು, ನೆಲ್ಲು, ಹಸಿ ಹುಲ್ಲು ಏನು ಕೊಡಲ್ಲ. ನೀವು ಅಣ್ಣ ಸಿದ್ಧಗಂಗಾ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತೀರಾ?
ಸಿದ್ಧಗಂಗೆ ಜಾತ್ರೆಗೆ ನಾವು ಸುಮಾರು ಹತ್ತು ಹನ್ನೆರಡು ವರ್ಷ ಹುಡುಗರಿಂದನೂ ಬರ್ತಾ ಇದ್ದೀವಿ.
ಹತ್ತು ಹನ್ನೆರಡು ವರ್ಷದ ಹುಡುಗರಿಂದ. ಅಂದರೆ ಇಲ್ಲಿ ಕಾಂಪಿಟೇಷನ್ಗೆ ಬಂದಿದ್ದೀರಾ ಅಥವಾ ಸೇಲ್ ಮಾಡೋಕೆ ಬಂದಿದ್ದೀರಾ?
ನಾವು ಸೇಲ್ ಮಾಡಕ್ಕೆ ಬಂದಿದ್ದೀವಿ
ಸೇಲ್ ಮಾಡೋಕೆ ಬಂದಿದ್ದೀರಾ. ಬೆಲೆ ಏನು ಹೇಳ್ತಿದ್ದೀರಾ?
ಸರ್. ನಾವು ಮೂರುವರೆ ಲಕ್ಷ ಹೇಳ್ತಿದ್ದೋ, ಹಾಂ, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಕೊಟ್ಟಿದ್ದೀವಿ.
ಮೂರುವರೆ ಲಕ್ಷ ಹೇಳ್ತಿದ್ದೀರಿ.
ಹಾಂ, ಮಾರಿದ್ವಿ.
ಮಾರ್ಬಿಟ್ಟಿದ್ದೀರಾ ಈಗ? ಎರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ. ಯಾವ ಊರಿಗೆ ಮಾರಿದ್ರಿ?
ಇವು ಇದು ಬಳ್ಳಾರಿ ಕಡೆ ಹೋದ್ವು.
ಬಳ್ಳಾರಿ ಕಡೆಯವ್ರಿಗೆ. ಇಲ್ಲೇ ಸೇಲ್ ಮಾಡಿರೋದು,
ಹಾಂ, ಇಲ್ಲ ಸರ್, ಇವತ್ತು ಬೆಳಗ್ಗೆ ಸರ್.
ಬೆಳಗ್ಗೆ ಸೇಲ್. ಇವು ಒಂದೇ ಜೊತೆನ ತಂದಿರೋದು ಅಥವಾ ಇನ್ನೂ ತಂದಿದ್ದೀರಾ?
ಇಲ್ಲ, ನಾಲ್ಕು ಜೊತೆ ತಂದಿದ್ದು.
ಹ್ಞೂ.
ನಾವು ಮೂರು ಜೊತೆ ಮಾರಿದ್ದೀವಿ, ಇನ್ನೊಂದು ಜೊತೆ ಕರ ಇದ್ದಾವೆ ಇವು.
ಇವು ಅಣ್ಣ ಇವು ಕೂಡ ನಿಮ್ಮವೇ?
ಹ್ಞೂ, ಇವು ನಮ್ಮ.
ಇವು ಇನ್ನೂ ಅಲ್ಲಾಗಿಲ್ಲ ಇವು?
ಇಲ್ಲ ಇಲ್ಲ ಸರ್, ಇದು ಒಂದು ಒಂಬತ್ತು ಹತ್ತು ತಿಂಗಳು ಕರ ಇದು.
ಒಂಬತ್ತು ಹತ್ತು ತಿಂಗಳು ಕರುಗಳು ಇವು. ಅಂದರೆ ಇವು ನೀವೇ ಕೂಟ ಮಾಡಿದ್ದೀರಾ ಅಥವಾ ನೀವು ತಂದಿರೋದಕ್ಕೂ?
ಇಲ್ಲ, ನಾವೇ ಕೂಟ ಮಾಡಿದ್ವಿ.
ನೀವೇ ಕೂಟ ಮಾಡಿರೋದು. ಅಂದರೆ ಎರಡು ಸಿಂಗ್ ಸಿಂಗಲ್ ತಂದಿರೋದಾ?
ಹ್ಞೂ, ಸಿಂಗ್ ಸಿಂಗ್ ಮಾಡ್ತಾರೆ.
ಇವಕ್ಕೆ ಸೇಮ್ ಮೇವು ಕೊಡ್ತಿರೋದು.
ಹ್ಞೂ, ಮೇವು ಅಷ್ಟೇ.
ಇವಕ್ಕೆ ಏನು ಬೆಲೆ ಹೇಳ್ತಿದ್ದೀರಾ ಇವು?
ಇವಕ್ಕೆ ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ ಸರ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ. ಇವು ನೆಕ್ಸ್ಟು ಅದೇ ಥರ ಬೆಳಿತಾವ ಆಯತ್ತು ಥರನೇ?
ಹ್ಞೂ, ಬ ಸಾಕಿದ್ರೆ ಬೆಳೀತದೆ ಸರ್.
ಸೇಮ್ ಅದೇ ಥರ ಬೆಳಿತಾವೆ ಸಾಕಿದ್ರೆ. ಇವು ನಿಮ್ಮೂರವ್ರದ್ದು ಅಂದ್ರಲ್ಲ, ಏನು ಹೇಳ್ತಿದ್ದಾರೆ ಬೆಲೆ ಅವರು?
ಅವು ಎರಡು ನಲ್ವತ್ತು ಹೇಳ್ತಾ ಇದ್ದಾರೆ.
ಎರಡು ನಲ್ವತ್ತು. ಅಲ್ಲೂ
ಅಲ್ಲೂ ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲೆತ್ತವು. ಇದು ನೀವು ಸೇಲ್ ಮಾಡೋಕ್ಕೆ ತಂದಿರೋದಾ?
ಸೇಲ್ ಮಾಡೋಕ್ಕೆ ತಂದ್ವಿ. ಸೊ ಆದರೆ ಮಾರ್ತೀವಿ. ಇವಾಗ ದೊಡ್ಡವು ಮಾರಿದ್ದೀವಲ್ವಾ, ಇವು ಬೆಳೆಸ್ಕೊಂತೀವಿ.
ಇವು ಮಾರಲ್ಲ ಅಂದರೆ ನೀವು ತವಾಗ ಸಾಕೊಳ್ತೀರ.
ಮಾರಲಿಲ್ಲ ಅಂದರೆ ನಾವು ಮನೆಗೆ ಬೆಳೆಸ್ಕೊಂತೀವಿ. ಒಂದು ಜೊತೆ ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಮಾರ್ದ, ಒಂದು ಜೊತೆ ಒಂದು ಜೊತೆ ತೊಂಬತ್ತು ಸಾವಿರಕ್ಕೆ ಮಾರ್ದ.
ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಒಂದು ಜೊತೆ, ಒಂದು ಜೊತೆ ತೊಂಬತ್ತು ಸಾವಿರಕ್ಕೆ. ಅಣ್ಣ ನಿಮ್ಮ ನಂಬರ್ ಹೇಳಿ, ಫೋನ್ ನಂಬರ್. ನಿಮ್ಮ ನಂಬರ್ ಅಣ್ಣ ಒಂಬತ್ತು ಎಂಟು ಎಂಟು ಸೊನ್ನೆ ಏಳು ಒಂದು ಎಂಟು ಏಳು ಮೂರು ಎರಡು.
ಹಾಂ ಹಾಂ, ಮೂರು
ಇವಣ್ಣ ಯಾರು ಬೇಕು ಅಂದರೆ ಸೇಲ್ ಮಾಡ್ತೀರಾ?
ಬೇಕು ಅಂದ್ರೆ ಮಾಡ್ತೀವಿ ಸರ್.